ನೀವು ಬಂದಿರುವುದು ನಮ್ಮ ಭಾಗ್ಯವೇ ಸರಿ. ತಾವು ಸರಿಯಾದ ಸಮಯಕ್ಕೇ ಬಂದಿದ್ದೀರಿ. ಇಂದು ನಮ್ಮ ಪುತ್ರನ ನಾಮಕರಣ.
ಅಹುದೇ, ಶುಭವಾಗಲಿ. ಅದ್ಭುತ, ಅತಿ ಅದ್ಭುತ ಮಹಾರಾಣಿ. ನಿಮ್ಮ ಮಗುವಿನ ಮುಖದಲ್ಲಿ ತೇಜಸ್ಸು ತುಂಬಿದೆ. ಇವನು ಸಾಮಾನ್ಯನಲ್ಲ. ಶತ್ರುಗಳನ್ನು ಸರ್ವನಾಶ ಮಾಡಬಲ್ಲ ಧೈರ್ಯಶಾಲಿಯಾಗುವನು. ತಾಯಿ ಭವಾನಿ ದೇವಿಯ ಆಶೀರ್ವಾದ ಇವನ ಮೇಲಿದೆ.
ಆಹಾ, ಏನಾಶ್ಚರ್ಯ! ನಾನು ಅಂದುಕೊಂಡಂತೆಯೇ ನುಡಿದಿರುವಿರಿ. ನಿಮ್ಮ ಆಶೀರ್ವಾದ ನನ್ನ ಮಗನ ಮೇಲೆ ಸದಾ ಇರಲಿ. ಇಂತಹ ಪುತ್ರನನ್ನು ಪಡೆದ ನಾವೇ ಧನ್ಯರು. ಧನ್ಯೋಸ್ಮಿ ಗುರುಗಳೇ, ಧನ್ಯೋಸ್ಮಿ. ತಾಯಿ, ನಮ್ಮ ಮಗನನ್ನು ನಿನಗೆ ಸಮರ್ಪಿಸುತ್ತೇನೆ. ಈ ಮಗು ಧರ್ಮವನ್ನು, ನಮ್ಮ ಸಾಮ್ರಾಜ್ಯವನ್ನು ರಕ್ಷಿಸಲಿ.
ಕಾರಲ್ಲಿ ಹೋದ್ರೆ ತಗೊಂಡು ಟೂ ವೀಲರ್ ಇದ್ರೆ ಆಗಲ್ಲ, ಯಾಕಂದ್ರೆ ಕರಿಷ್ಮಾ ಇರುತ್ತೆ.
ಅಮ್ಮ, ಅಮ್ಮ, ನಾನು ನನ್ನ ಸ್ನೇಹಿತರ ಜೊತೆ ಆಟವಾಡಲು ಹೋಗಬಹುದೇ?
ಬೇಡ ಮಗು, ನಿನ್ನ ಗಮನ ಆಟವಾಡುವುದಲ್ಲ. ನೆನಪಿರಲಿ, ನೀನು ತಾಯಿ ಭವಾನಿ ದೇವಿಯ ಪುತ್ರ. ಅವಳು ನಿನ್ನನ್ನು ಒಂದು ವಿಶೇಷ ಉದ್ದೇಶಕ್ಕಾಗಿ ಈ ಜಗತ್ತಿಗೆ ಕಳುಹಿಸಿದ್ದಾಳೆ.
ಅಮ್ಮ, ಏನು ಹೇಳುತ್ತಿರುವೆ? ಏನದು ಉದ್ದೇಶ?
ಉದ್ದೇಶವೇನೆಂಬುದನ್ನು ಸಮಯ ಬಂದಾಗ ನೀನೇ ತಿಳಿಯುವೆ. ಸದ್ಯಕ್ಕೆ ಈಗ.